ಚರ್ಮವನ್ನೇ ಮುಟ್ಟದಲ್ಲೇ ಇದ್ದವರು, ಹಸಿನ ಚರ್ಮನೋ ದನಿನ ಚರ್ಮನೋ ಇನ್ಯಾವುದೋ ಆಡಿನ ಚರ್ಮನೋ ಇನ್ಯಾವುದೋ ಚರ್ಮವನ್ನೇ ಮುಟ್ಟದಲ್ಲೇ ಇದ್ದವರು ಇವತ್ತು ಆ ಮೃದಂಗ, ದೊಡ್ಡ ದೊಡ್ಡ ವಾದ್ಯಗಳ ಇನ್ಸ್ಟ್ರುಮೆಂಟ್ ಇಂಡಸ್ಟ್ರಿಯ ಮಾಲೀಕರಾಗಿದ್ದಾರೆ. ಆದರೆ ಅದನ್ನು ಕಟ್ಟಿ ಬೆಳೆಸಿದ ಸಮುದಾಯಗಳೆಲ್ಲ ಎಲ್ಲೋ ಮೂಲೆಗೆ ಬಿದ್ದಿದ್ದಾವೆ.
ಕಾಲಂಗಳೆರಡು ಕೈತೋಳುಗಳು 12, ಕಾಲಂಗಳೆರಡು ಕೈತೋಳುಗಳು 12, ನೀಲವಾಗಿಯ ಕಣ್ಗಳೊಂಬತ್ತು, ಕುಜಗಳು 6, ನಾಲಿಗೆಗಳೈದು, ಮೂಷಕನ ಎಗಲೇರಿ ಮೆರೆದಿರುವ ಶಕ್ತಿಲೋಲ ಶ್ರೀ ಗಣಪತಿಗೆ ವಂದನೆ ವಂದನೆ ವಂದನೆ.
ಎಲ್ಲರಿಗೂ ನಮಸ್ಕಾರ. ಈ ಹಿಂದೆ ಗುಂಡೂರಾಜ್ ಮತ್ತು ಅವರ ಕುಟುಂಬದವರು ಕಳೆದ ವರ್ಷದ ದಸರಾ ಕಾರ್ಯಕ್ರಮದಲ್ಲಿ ಇಲ್ಲಿ ಬಂದು ತೊಗಲುಬೊಂಬೆ ಆಟವನ್ನು ಆಡಿಸಿದರು. ಎಲ್ಲಕ್ಕಿಂತ ಮುಖ್ಯವಾಗಿ ಇವರು ಶಿಳ್ಳೆಕ್ಯಾತ ಸಮುದಾಯದ ಒಂದು ದೊಡ್ಡ ಪರಂಪರೆಯಿಂದ ಬಂದಂಥ ಒಂದು ಕಲಾ ಕುಟುಂಬ. ಈ ಕುಟುಂಬ ಇವರಿಗೆ ತಿಳಿದಿರುವ ಹಾಗೆ ಇದು 9ನೇ ತಲೆಮಾರು ತೊಗಲುಬೊಂಬೆ ಆಟವನ್ನು ಆಡಿಸ್ತಾ ಬದುಕನ್ನು ಸಾಗಿಸ್ತಾ ಮುಂದುವರೆದಿರುವ 9ನೇ ತಲೆಮಾರು. ಈ ತೊಗಲುಬೊಂಬೆ ಆಟದ ಪ್ರಾಮುಖ್ಯತೆ ಎಷ್ಟಿದೆ ಅಂತಂತಂದರೆ, ಬಹುಶಃ ಜಗತ್ತಿನ ಯಾವ ಭಾಗದಲ್ಲೂ ಗೊಂಬೆ ಆಟ ಇಲ್ಲದ ದೇಶಗಳು ಕಡಿಮೆ. ಶಿಳ್ಳೆಖ್ಯಾತರು ಒಂದು ಅಲೆಮಾರಿ, ಹಲವಾರು ನೂರಾರು ಅಲೆಮಾರಿ ಸಮುದಾಯಗಳಲ್ಲಿ ಗೊಂಬೆ ಆಟವನ್ನು ಆಡಿಕೊಂಡು ಗೊಂಬೆ ಆಟವನ್ನು ಬೆಳೆಸ್ತಾ ರಾಮಾಯಣ, ಮಹಾಭಾರತ, ಭಾಗವತದ ಕಥೆಗಳನ್ನು ಪ್ರತಿ ಗ್ರಾಮೀಣ ಪ್ರದೇಶದ ಹಳ್ಳಿ ಹಳ್ಳಿಗೂ ತಲುಪಿಸಿದಂಥ ಒಂದು ಬಹಳ ಮುಖ್ಯವಾದ ಕಲೆ ಇದು. ಆದರೆ ಈ ಕಲೆ ನಿಜವಾಗಿ ತಾನು ಬೆಳಿಬೇಕಾದಂಥ ಹಂತಕ್ಕೆ ಬೆಳೆಸುವಲ್ಲಿ ಈ ದೇಶ ಸೋತಿದೆ. ನನಗನ್ಸುವ ಹಾಗೆ ಇವರು ಶಿಳ್ಳೆಕ್ಯಾತ ಅಂತ ಕರೀತಾರೆ, ಕಿಳ್ಳೆಕ್ಯಾತ ಅಂತ ಕರೀತಾರೆ, ಗೊಂಬೆರಾಮರು ಅಂತ ಕರೀತಾರೆ. ಈ ಥರ ಹಲವು ಹೆಸರುಗಳಿಂದ ಈ ಸಮುದಾಯವನ್ನು ಗುರುತಿಸ್ತಾರೆ. ಬಹುಶಃ ಒಂದು ನೂರಾರು ಅಲೆಮಾರಿ ಸಮುದಾಯಗಳು ಭಾರತದಲ್ಲಿ ಇದ್ದಾವೆ. ಈ ತೊಗಲುಬೊಂಬೆ ಆಟಕ್ಕೇನೆ ಸುಮಾರು 3000, 3500 ವರ್ಷಗಳಷ್ಟು ಇತಿಹಾಸ ಇರುವ ಒಂದು ಆಟ ಇದು. ಆಮೇಲೆ ಈಗ ನಾವು ನಿಂತಿರುವ ಕಾಲ್ಘಟ್ಟ ಎಂಥದಪ್ಪ ಅಂತಂದರೆ, 3500 ವರ್ಷಗಳ ಕಾಲ ಚಲನೆ ಪಡ್ಕೊಂಡು ಬಂದಂಥ ಈ ಕಲೆ ಬಹುಶಃ ಗುಂಡೂರಾಜ್ ಮತ್ತು ಅವರಂತಹ ಆಸಕ್ತರ ಕುಟುಂಬಗಳ ಮೂಲಕ ಈಗ ನಡೀತಾ ಇದ್ದರೂ ಕೂಡ ಇನ್ನು ಕೆಲವೇ ವರ್ಷಗಳಲ್ಲಿ, ಅಂದರೆ ಬಹುಶಃ ಸುಮಾರು ಇನ್ನೊಂದು 100, 150 ವರ್ಷಗಳಲ್ಲಿ ಕಳೆದು ಹೋಗಬಹುದಾದ ಅಳಿವಿನ ಅಂಚಿನಲ್ಲಿರುವ ಕಲೆ ಇದು. ಯಾಕೆ ಅಂತಂದರೆ ಇಲ್ಲಿಯವರೆಗೂ ಟೆಕ್ನಾಲಜಿ ಅನ್ನುವುದು ಈ ಹಂತದ ಮಟ್ಟಕ್ಕೆ ಬೆಳೆದಿರಲಿಲ್ಲ. ಆದರೆ ಅಲೆಮಾರಿ ಸಮುದಾಯದ ಈ ಕುಟುಂಬಗಳು ಎಷ್ಟು ಪ್ರತಿಭಾವಂತ ಕುಟುಂಬಗಳು ಅಂತಂದರೆ, ನಿಜವಾಗಿ ಭಾರತದಂಥ ಈ ದೇಶಗಳು ಮಕ್ಕಳು ಚಿಕ್ಕ ವಯಸ್ಸಿನಲ್ಲಿ ಇದ್ದಾಗಲೇ ಅವರ ಅಭಿವ್ಯಕ್ತಿ ಸಾಧ್ಯತೆಗಳನ್ನು ಗುರುತಿಸಿ ಆ ಸಾಧ್ಯತೆಗಳಿಗೆ ಭವಿಷ್ಯವನ್ನು ರೂಪಿಸಿ ಆರ್ಥಿಕತೆಯನ್ನು ರೂಪಿಸಿದ್ದಿದ್ರೆ ಬಹುಶಃ ಈ ಶಿಳ್ಳೆಕ್ಯಾತ ಸಮುದಾಯದಂಥ ಹಲವು ಸಮುದಾಯಗಳು ಇವತ್ತು ಕಾರ್ಟೂನ್ ಜಗತ್ತಿನ ಭಾಳ ದೊಡ್ಡ ನೆಲೆಯಲ್ಲಿ ನಿಂತ್ಕೋಬೇಕಾಗಿತ್ತು. ಈ ಪ್ರತಿಭೆ ಕಾರ್ಟೂನ್ ಜಗತ್ತಿಗೆ ಹೋಗಲೇ ಇಲ್ಲ. ಇವರೆಲ್ಲರೂ ಚರ್ಮವನ್ನು ಇಟ್ಕೊಂಡು ಹದ ಮಾಡಿ ಬಣ್ಣ ಹಾಕಿ ಹಳ್ಳಹಳ್ಳಿಗೆ ಹೋಗಿ ಅವ್ರು ಕೊಟ್ಟಿದ್ದ ದುಡ್ಡಿಗೆ ನಿಲ್ಲಿಸಿದ್ರು. ಆದರೆ ಇವ್ರಿಗಿದ್ದಿದ್ದ ಪ್ರತಿಭೆಯನ್ನು ಸರಿಯಾಗಿ ಗುರುತಿಸಿ ಈ ದೇಶ ಅಲ್ಲಿ ಸೋತಿದೆ ಅಂತ ಅನ್ನಿಸ್ತದೆ. ಯಾಕೆಂದರೆ ಇವತ್ತು ಬಹುಶಃ ನಿಮಗೆ ಗೊತ್ತಿರ್ಬೋದು, ಕಾರ್ಟೂನ್ ಅನಿಮೇಷನ್ನಿನ ಇದು ಯಾವ ಮಟ್ಟಕ್ಕಿದೆ ಅಂತಂದರೆ, ಅವ್ರಿಗೆ ಯಾರಾದರೂ ಹೇಳಬೇಕು, ಪುರಾಣದ ಕಥೆ ಹೇಳಬೇಕು, ಅವ್ರಿಗೆ ಗೊತ್ತಿರೋದಿಲ್ಲ. ಟೆಕ್ನಾಲಜಿ ಎಷ್ಟು ಡೆವಲಪ್ ಆಗಿಬಿಟ್ಟಿದೆಯಪ್ಪ ಅಂತಂತಂದರೆ ನೀವು ಕತೆ ಹೇಳಿದ್ರೆ ಸಾಕು, ಕಾರ್ಟೂನನ್ನು ಟೆಕ್ನಾಲಜಿ ಮಾಡಿಕೊಡುವಂಥ ಪರಿಸ್ಥಿತಿಲಿ ಈಗ ನಾವು ನಿಂತಿದ್ದೇವೆ. ಆದರೆ ಈ ಕಾರ್ಟೂನ್ ಜಗತ್ತು ಯಾರ ಕೈಯಲ್ಲಿರಬೇಕಾಗಿತ್ತು ಈ ಹೊತ್ತು ಅಂದರೆ, ನಿಜವಾಗ್ಲೂ ಈ ಶಿಳ್ಳೆಕ್ಯಾತ ಸಮುದಾಯದ ಕೈಲಿರಬೇಕಾಯಿತು. ಚರ್ಮದ ಗೊಂಬೆಗಳಿಂದ ಆಚೆಗೆ ಟೆಕ್ನಾಲಜಿಯವರೆಗೂ ಬೆಳಿಬೇಕಾಗಿದ್ದ ಸಮುದಾಯ ಇದು. ಆದರೆ ಈ ಸಮುದಾಯವನ್ನು ಸಾವಿರಾರು ವರ್ಷಗಳಿಂದ ಹಲವು ಕಾರಣಗಳಿಗಾಗಿ, ಅದು ಒಂದು ಆ ಸಮುದಾಯವು ಅಲೆಮಾರಿ ಸಮುದಾಯ. ಅಲೆಮಾರಿ ಸಮುದಾಯ ನಿಮಗೆ ಗೊತ್ತಿರ್ಬೋದು, ಅದು ಒಂದು ರೀತಿ ತಬ್ಬಲಿ ಸಮುದಾಯಗಳು.
ಯಾರೂ ಆದುಕೊಳ್ಳದ ಸಮುದಾಯಗಳು. ಒಂದು ದಿವಸ ಈ ಊರಲ್ಲಿದ್ದರೆ ಇನ್ನೊಂದು ದಿವಸ ಇನ್ನೊಂದು ಊರು, ಇನ್ನೊಂದು ದಿವಸ ಇನ್ನೊಂದು ಊರಲ್ಲಿ ಇರಬೇಕಾದಂಥ, ಯಾಕೆಂದರೆ ಅದೇ ಕೆಲವು ಹಳ್ಳಿಗಳು ಅವರನ್ನು ರೂಪಿಸಿದ್ದಾವೆ. ಆಮೇಲೆ ಎಷ್ಟೋ ನಂಬಿಕೆಗಳು ಕೂಡ ಈ ಸಮುದಾಯದ ಚಲನೆ ಜೊತೆ ಹಲವಾರು ನಂಬಿಕೆಗಳು ಕೂಡ ಹುಟ್ಟಿದಾವೆ. ಸೊ ಅಂಥ ಒಂದು ಕುಟುಂಬದಿಂದ ಬಂದಂಥ ಗುಂಡೂರಾಜ್ ಅವರು, ಅವರ ದಾಕ್ಷಾಯಣಿ ಅವರು, ಪ್ರಭಾವತಿ ಅವರು, ಅವ್ರ ಮಗ ಎಲ್ಲರೂ ಇವತ್ತು ನಮ್ಮ ಜೊತೆಗಿದ್ದಾರೆ. ಅವರ ಮೊಮ್ಮಗಳು ಕೂಡ ಈ ವರ್ಷದ ನಮ್ಮ ರಂಗಶಿಕ್ಷಣ ಕೇಂದ್ರದ ವಿದ್ಯಾರ್ಥಿನಿ. ಸೊ ಇವರೆಲ್ಲರೂ ನಮ್ಮ ಜೊತೆಗಿದ್ದಾರೆ. ಈ ಕಾರ್ಯಕ್ರಮನ ನಾವು ರೂಪಿಸ್ತಾ ಇರುವ ಉದ್ದೇಶ ಬಹಳ ಮುಖ್ಯವಾಗಿ ಈ ದಾಖಲೆಗಳು ಮುಂದಕ್ಕೆ ಉಳಿಬೇಕು. ಮುಂದೆ ಯಾವತ್ತೋ ಒಂದು ದಿವಸ ಈ ಕಲೆಗೆ ಆರ್ಥಿಕತೆ ದೊರಕಿದ ದಿವಸ ಅಲೆಮಾರಿ ಸಮುದಾಯಗಳೆಲ್ಲ ಆಡಿಸ್ತಿದ್ದಿದ್ದು, ಅದನ್ನು ಆಡಿಸ್ತಿದ್ದ ಸಮುದಾಯಗಳೇ ಬೇರೆ. ಅಂದರೆ ಆರ್ಟ್ ಆಫ್ ಅಂದರೆ ಹೈಜಾಕಿಂಗ್ ಪಾಲಿಟಿಕ್ಸ್ ಇದೆ. ಕಲೆಯನ್ನು ಎತ್ಕೊಂಡು ಹೋದಂತೆ ಕಲೆ ಬೆಳೆಸಿದವರೇ ಯಾರೋ, ಹೊತ್ಕೊಂಡು ಹೋದವರೇ ಯಾರೋ ಅನ್ನುವ ಒಂದು ಇದು ಇದೆ. ಅದು ಈಗ ಭರತನಾಟ್ಯದಲ್ಲಿ, ಭರತನಾಟ್ಯ ಇದೆಯಲ್ಲ, ಭರತನಾಟ್ಯ ಈ ಹಿಂದೆ ದೇವದಾಸಿ ಸಮುದಾಯಗಳು ಆಡ್ತಿದ್ದಂಥ ಕಲೆ ಅದು. 2,500 ವರ್ಷಗಳ ಕಾಲ ಆ ಇಡೀ ಫಾರಮ್ನ ಕಲ್ಟಿವೇಟ್ ಮಾಡಿ ಬೆಳೆಸಿದಂಥವರು ದೇವದಾಸಿಗಳು. ಆದರೆ ಇದು ಆ ಆರ್ಟ್ ಇವತ್ತು ದೇವದಾಸಿಗಳ ಕೈಯಲ್ಲಿ ಇಲ್ಲ. ಚರ್ಮವನ್ನೇ ಮುಟ್ಟದಲ್ಲೇ ಇದ್ದವರು, ಚರ್ಮ ಹಸಿನ ಚರ್ಮನೋ ದನಿನ ಚರ್ಮನೋ ಇನ್ಯಾವುದೋ ಆಡಿನ ಚರ್ಮನೋ ಇನ್ಯಾವುದೋ ಚರ್ಮವನ್ನೇ ಮುಟ್ಟದಲ್ಲೇ ಇದ್ದವರು ಇವತ್ತು ಆ ಮೃದಂಗ, ದೊಡ್ಡ ದೊಡ್ಡ ವಾದ್ಯಗಳನ್ನು ಇನ್ಸ್ಟ್ರುಮೆಂಟ್ ಇಂಡಸ್ಟ್ರಿಯ ಮಾಲೀಕರಾಗಿದ್ದಾರೆ. ಆದರೆ ಅದನ್ನು ಕಟ್ಟಿ ಬೆಳೆಸಿದ ಸಮುದಾಯಗಳೆಲ್ಲ ಎಲ್ಲೋ ಮೂಲೆಗೆ ಬಿದ್ದಿದ್ದಾವೆ. ಇವತ್ತು ಅವಕ್ಕೆ ಮಾನ್ಯತೆ ಇಲ್ಲ. ಆ ಚರ್ಮವಾದ್ಯಗಳನ್ನು ದೇವಸ್ಥಾನದ ಒಳಗಡೆ ತಗೊಂಡು ಹೋಗೋಕ್ಕೆ ಸಾಧ್ಯ ಇದೆ, ಆದರೆ ಚರ್ಮವಾದ್ಯವನ್ನು ಮಾಡಿದವನು ದೇವಸ್ಥಾನದ ಒಳಗೆ ಹೋಗೋಕ್ಕೆ ಸಾಧ್ಯ ಇಲ್ಲ. ಅಂಥ ಪರಿಸ್ಥಿತಿಯಲ್ಲಿ ಇರುವ ಸಾಂಸ್ಕೃತಿಕ ಕಲೆಯ ರಾಜಕಾರಣವನ್ನು ಕೂಡ ನಾವು ಇವತ್ತು ಅಡ್ರೆಸ್ ಮಾಡಬೇಕಾಗಿದೆ. ಆ ದೃಷ್ಟಿಯಿಂದ ನನಗೆ ಇವತ್ತು ಈ ಶಿಳ್ಳೆಕ್ಯಾತ ಸಮುದಾಯದ ಜೊತೆಗಿನ ಮಾತುಕತೆ ಬಹಳ ಮುಖ್ಯವಾದ ಇದು. ಎರಡನೆಯದು, ನಮ್ಮ ವಿದ್ಯಾರ್ಥಿಗಳಿಗೆ ನಮ್ಮ ಕಲೆ ಒಂದು ಆರ್ಟ್ ಮತ್ತು ಎಕ್ಸ್ಪ್ರೆಷನ್ ಅನ್ನೋದು ಯಾವ್ಯಾವ ಸ್ವರೂಪದಲ್ಲಿ ಬಂದಿದೆ ಅನ್ನೋದು, ಮತ್ತು ದಾಖಲಾತಿ. ಇದನ್ನು ನಾವು ಡಾಕ್ಯುಮೆಂಟ್ ಮಾಡದೆ ಹೋದರೆ ಬಹುಶಃ ಇಲ್ಲಿವರೆಗೆ ಆಗಿರುವ ಭಾಳ ದೊಡ್ಡ ಪ್ರಮಾದ ಏನು ಅಂತಂದರೆ, ಯಾರು ಕಲೆಯನ್ನು ಉತ್ತಿ ಬಿತ್ತಿ ಬೆಳೆಸಿದಾರೋ ಅವರು ಅದನ್ನು ದಾಖಲಿಸಲಿಲ್ಲ. ದಾಖಲಿಸ್ದಲ್ಲೇ ಇರೋದ್ರಿಂದ ಬೇರೆಯವ್ರು ಹೊತ್ಕೊಂಡು ಹೋಗೋಕ್ಕೆ ಸಾಧ್ಯ ಆಯಿತು.
ಹಾಗಾಗಿ ಈ ಕಲೆಯ ಕುರಿತ ದಾಖಲೀಕರಣ, ಈ ಗೊಂಬೆ ಆಟದ ಸಾವಿರಾರು ವರ್ಷದ ಇತಿಹಾಸ ಇರುವ ಈ ಗೊಂಬೆ ಆಟಕ್ಕೆ, ತೊಗಲು ಬೊಂಬೆ ಆಟಕ್ಕೆ, ಈ ತೊಗಲು ಬೊಂಬೆನೇ ಅಲ್ಲದೆ ಬೇರೆ ಬೇರೆ ಸ್ಟ್ರಿಂಗ್ ಪಪೆಟ್ ಇದೆ, ಹ್ಯಾಂಡ್ ಪಪೆಟ್ ಇದೆ, ಏನೇನೋ ಪಪೆಟ್ಸ್ಗಳೆಲ್ಲ ಇದೆ. ಈಗ ಈ ಆಟಕ್ಕೆ ನಾವು ಕಲೆಯ ಹಲವು ರೀತಿಯಲ್ಲಿ ನಾವು ಪ್ರವೇಶ ಪಡೆದು ಅದನ್ನು ವಿಶ್ಲೇಷಿಸ್ಕೊಳ್ಬೇಕು, ಕಂಡುಕೊಳ್ಬೇಕು. ಇದಕ್ಕೆ ಹಿಸ್ಟಾರಿಕಲ್ ಆಗಿ ನೋಡಬೇಕಾದಂಥದ್ದು ಇದೆ. ಅಂದರೆ ಈ ಸಮುದಾಯದ ಚರಿತ್ರೆ ಆಂಥ್ರಪಾಲಜಿಕಲ್ ಆಗಿ ನೋಡಬೇಕಾದಂಥದ್ದಿದೆ. ನಮ್ಮ ಕೈಯಲ್ಲಿ ಸಾಧ್ಯ ಇರೋದು ಈ ಕಲೆಯ ದೃಷ್ಟಿಯಿಂದ ಈ ಸಮುದಾಯವನ್ನು ನಾವು ಹೇಗೆ ಕಂಡುಕೊಳ್ಬೇಕು, ಅದು ಕಂಡುಕೊಂಡಿದ್ದನ್ನು ನಾವು ಜನರಿಗೆ ಹೆಂಗೆ ದಾಟಿಸ್ಬೇಕು. ಇವತ್ತು ನಾವು ಟೆಕ್ನಾಲಜಿನ ಬಳಸೇ ಜನರಿಗೆ ಮುಟ್ಟಿಸ್ಬೇಕಾಗಿದೆ. ಹಾಗಾಗಿ ಈ ದಾಖಲೀಕರಣದ ಈ ಒಂದು ಸರಣಿಯನ್ನು ನಾವು ಮಾಡಬೇಕು ಅಂತ ಅಂದ್ಕೊಂಡು ಈ ಸರಣಿಯನ್ನು ನಾವು ಇವತ್ತು ಪ್ರಾರಂಭಿಸಿದ್ದೇವೆ. ಇವತ್ತು ನಮ್ಮ ಜೊತೆಗೆ ಇರುವ ಇವರು ಅಂತಾರಾಷ್ಟ್ರೀಯ ಕಲಾವಿದರು, ಜಗತ್ತಿನ ಬೇರೆ ಬೇರೆ ದೇಶಗಳಲ್ಲಿ ಹೋಗಿ ಕಲೆಯನ್ನು ಪ್ರದರ್ಶನ ಮಾಡಿ ಬಂದಿರುವಂಥವರು. ಆ ಥರ ಉಳ್ಕೊಂಡಿರುವ ಕೆಲವೇ ಕುಟುಂಬಗಳಲ್ಲಿ ಇದು ಒಂದು ಕುಟುಂಬ. ಈ ಕುಟುಂಬಕ್ಕೆ ರಂಗಾಯಣದ ಪರವಾಗಿ, ಭಾರತೀಯ ರಂಗಶಿಕ್ಷಣ ಕೇಂದ್ರದ ಪರವಾಗಿ ನಿಮ್ಮೆಲ್ಲರಿಗೂ ಸ್ವಾಗತ. ನಾವು ಇದನ್ನು ಮಾತುಕತೆ ಅಂತ ಅಂದ್ಕೊಂಡಿದ್ದೀವಿ. ಅಂದರೆ ನಿಮ್ಮನ್ನು ಪರಿಚಯಿಸುವುದು ಗುಂಡೂರಾಜ್ ಅವರು ಅಥವಾ ದಾಕ್ಷಾಯಣಿಯವರು, ಪ್ರಭಾವತಿ ಅವರು, ಇವರನ್ನು ಪರಿಚಯ ಮಾಡೋದಲ್ಲ, ನಿಮ್ಮ ಮಾತಿನ ಮೂಲಕವೇ ನಿಮ್ಮ ಪರಿಚಯ ಆಗಬೇಕು ಅನ್ನೋದು ನಮ್ಮ ಉದ್ದೇಶ. ಹಾಗಾಗಿ ಗುಂಡೂರಾಜ್ ಅವರೇ, ಈಗ ಸುಮಾರು ನೀವು ಒಂದು ಈ ಕಲೆಯ ಇದರೊಳಗಡೆ ಒಂದು 5 ದಶಕಗಳನ್ನು ದಾಟಿದ್ದೀರಿ. 50 ವರ್ಷಕ್ಕೂ ಮಿಗಿಲಾಗಿ 60 ವರ್ಷಗಳು ಈ ಕಲೆಯನ್ನು ಪ್ರಾಕ್ಟೀಸ್ ಮಾಡ್ತಾ ಬಂದಿದ್ದೀರಿ.
60 ವರ್ಷದ ಮೇಲೆ.
ಅಂದರೆ ನೀವು 9ನೇ ತಲೆಮಾರು ಅಂತ ಹೇಳ್ತಾ ಇರುವಾಗಲೇ ನಿಮ್ಮ ಅಪ್ಪ, ಅಜ್ಜ, ತಾತ, ಮುತ್ತಾತ ಎಲ್ಲರೂ ಈ ಕಲೆಯ ಮೂಲಕವೇ ಬಂದಿರುವಂಥವ್ರು.
ಹೌದು
ನಿಮಗೆ ನೆನಪಿರುವಂತೆ ನೀವು ಮೊದಲು ನಿಮಗೆ ಈ ಆರ್ಟಿನ ಎಕ್ಸ್ಪೀರಿಯನ್ಸ್ ಆಗಿದ್ದು, ಅಂದರೆ ನೀವು ಬಹುಶಃ ನೀವು ಮಗುವಾಗಿ ಜೋಲಿ ತೂಗಬೇಕಾದ್ರೇ ನಿಮ್ಮ ಕಿವಿಗೆ ಹಾಡುಗಳು ಕೇಳ್ತಾ ಇರುವಂಥ ಇದರಲ್ಲಿ ಬೆಳೆದಿದ್ದೀರಿ.
ಹೌದು ಸರ್.
ನಿಮ್ಮ ಆ ಅನುಭವದಿಂದ ನಾವು ಪ್ರಾರಂಭ ಮಾಡ್ಬೋದು. ನಿಮ್ಮ ತಂದೆ ತಾಯಿ, ಅಜ್ಜ ಅಜ್ಜಿ.
ಸರ್, ನಮ್ಮ ತಂದೆಯವರ ತಂದೆ ಹನುಮಂತಯ್ಯ ಅಂತ ಹೇಳಿ, ಅವ್ರ ತಂದೆ ಗುಂಡಯ್ಯ ಅಂತ ಹೇಳಿ, ಅವರು 1907ರಲ್ಲಿ ಹಾಸನ ಜಿಲ್ಲೆಯ ಆಲೂರು ತಾಲೂಕಿನಲ್ಲಿ ಆ ದಿನಗಳಲ್ಲಿ ಹುಣಸವಳ್ಳಿ ಅಂತ ಒಂದು ಊರಿದೆ. ಆ ದಿನಗಳಲ್ಲಿ 25 ರೂಪಾಯಿ ಬೆಳ್ಳಿಯ ಕಲಾಪತ್ತಿನ ಶಾಲೋತ್ಸಿ ಸನ್ಮಾನ ಮಾಡಿದ್ದಾರೆ ಅವರಿಗೆ 1907ರಲ್ಲಿ.
ಅವರಿಗೆ ಬಿರುದನ್ನು ಕೊಟ್ಟು ಸನ್ಮಾನ ಮಾಡಿದಂಥ ಒಂದು ಬೊಂಬೆಗಳ ಮೇಲೆ ಅದರ ಬರವಣಿಗೆ ಮಾಡಿರ್ತಾರೆ. ಈ ತಲೆಮಾರುಗಳಲ್ಲಿ ನಾನು 7ನೇವನು, ಇವನು 8ನೇವನು, ಇವನ ಮಗ 9ನೇವನು. 9 ತಲೆಮಾರು ನಮ್ಮ ಮನೆಯಲ್ಲಿ ಈಗ ಪ್ರದರ್ಶನ ಮಾಡ್ತಾ ಇದ್ದೇವೆ. ಬೊಂಬೆ ಆಟಕ್ಕೆ ನಾವು ಬರೋದು ಅಂತಂದರೆ, ನಾವು ನಮ್ಮ ತಾಯಂದಿರು ಎಲ್ಲ ನಮ್ಮ ಮಕ್ಕಳನ್ನು ಕೂಡ ಅಷ್ಟೇ, ನಾವು ಮಡ್ಲಿನಲ್ಲಿ ಮಗುನ ಮಲಗಿಸ್ಕೊಂಡು ಬೊಂಬೆನ ಹಿಡಿತಾರೆ ಹೆಣ್ಮಕ್ಳುಗಳು. ಬೊಂಬೆ ಆಟ ಮಾಡಿಸ್ತಾ ಇರ್ತೀವಿ, ಮಗು ಇಲ್ಲಿ ಮಲಗಿರ್ತದೆ, ನಾವು ಕಣ್ಣು ಬಿಟ್ಟರೆ ಬೊಂಬೆ ನೋಡ್ತಾ ಇರ್ತೀವಿ. ಅಲ್ಲಿಂದ ಅದರ ಪ್ರಯಾಣ ಪ್ರಾರಂಭ ಆಗ್ತದೆ ಬೊಂಬೆ ಆಟದ. ಯಾಕೆಂದರೆ ಆ ದಿನಮಾನಗಳಲ್ಲಿ ನಮ್ಮ ಕಾಲಗಳಲ್ಲಿ ಯಾವುದೇ ಧ್ವನಿವರ್ಧಕ ಇರಲಿಲ್ಲ. ಆ ಧ್ವನಿವರ್ಧಕ ಇಲ್ಲದ ಸಮಯದಲ್ಲಿ ಎಲ್ಲೋ ದೂರದಲ್ಲಿ, ಹಳ್ಳಿಯಲ್ಲಿ ಎಲ್ಲೋ ದೂರದಲ್ಲಿ ಒಂದು ಮನೆ ಜಗಲಿ ಮೇಲೆ ಯಾರೋ ಕೂತಿರ್ತಾರೆ, ಅವರಿಗೆಲ್ಲ ನಮ್ಮ ಧ್ವನಿ ಕೇಳಿಸ್ಬೇಕು. ಆ ಸಮಯದಲ್ಲಿ ನಾವು ಮಲಗಿರ್ತಿದ್ವಿ. ಆ ಅನ್ನೋ ಒಂದು ರಾಕ್ಷಸ ಬಂತು, ಆ ಶಬ್ದವನ್ನು ನೋಡ್ತಾರೆ ಮಗು ಬೆಚ್ಚಿ ಹೇಳೋ ಅಂಥದ್ದು. ಅವು ಏನು ಎಲ್ಲಿ ಏನೋ ಬರ್ತಾ ಇದೆಯಲ್ಲ, ಏನೋ ಬರ್ತಾ ಇದೆಯಲ್ಲ ಅನ್ನೋ ಭಾವನೆಗಳಲ್ಲೇ ನಮ್ಗೆ ಆಗಲೇ ತಟ್ಟಿ ತಟ್ಟಿ ಮಲಗಿಸೋರು, ಮಲ್ಕೋ ಮಲ್ಕೋ ಈ ಶಬ್ದ ನೀನು ಕೇಳಬೇಕು. ಹೀಗೆ ಕೇಳಿಕೊಂಡು ನೋಡಿಕೊಂಡು ಆ ಧ್ವನಿಯನ್ನು ಇದು ಮಾಡಿಕೊಂಡು ನಾವು ಬೊಂಬೆ ಆಟಕ್ಕೆ ಪ್ರಯಾಣ ಮಾಡಿದ್ರು. ಆ ನಂತರ ಏನು ಮಾಡೋರು, ನಮ್ಮನ್ನು ನಾವು ಸ್ವಲ್ಪ ಹೆಜ್ಜೆ ಹಾಕಂಗ ಆದಾಗ ನಮ್ಮನ್ನು ಬೊಂಬೆಯ ಮುಂದ್ಗಡೆ ಕೂರಿಸೋರು. ಮುಂದ್ಗಡೆ ಕೂರಿಸಿ ಆ ಬೊಂಬೆಗಳು ಪರದೆಯ ಮೇಲೆ ಬರೋದನ್ನು ನೋಡ್ಬೇಕು ನಾವು. ಆ ನೋಡಿ ಆದ ನಂತರ ನಮಗೆ ಸ್ವಲ್ಪ ಜ್ಞಾನ ಬಂತು ಅಂದಾದಾಗ ನಮ್ಮನ್ನು ಒಳಗೆ ಕೂರಿಸ್ಕೊಂಡು ನಮಗೆ ಆ ಬೊಂಬೆ ಆಟವನ್ನು ತೋರಿಸೋರು. ಆಮೇಲೆ ಅದ್ರ ಜೊತೆಗೆ ಏನು ಮಾಡೋರು ಅಂದರೆ, ನಮಗೆ ಮಧ್ಯಾಹ್ನದ ಸಮಯದಲ್ಲಿ ಈ ಹಲಸಿನ ಎಲೆ, ದೊಡ್ಡ ದೊಡ್ಡ ಮುತ್ತುಗದ ಎಲೆ, ಆ ಮುತ್ತುಗದ ಎಲೆಯನ್ನೆಲ್ಲ ಕಟ್ ಮಾಡಿ ಅದನ್ನು ಮಾಡಿ ಅದನ್ನು ಅದರಲ್ಲೇ ಕಟ್ ಮಾಡಿ ಅದು ಕೈ ಕಾಲು ಮಾಡಿ ಅದನ್ನು ಕೊಡೋರು. ಅದನ್ನು ಗೋಡೆ ಮೇಲೆ ನಾವು ಕುಣಿಸ್ಬೇಕು ಮಧ್ಯಾಹ್ನದ ಸಮಯದಲ್ಲಿ. ಅದು ಕೂರಿಸ್ಕೊಂಡು ಕೂರಿಸ್ಕೊಂಡು, ಯಾಕೆಂದರೆ ಕೈ ನಮಗೆ ಅದು ಇಡೀ ರಾತ್ರಿ ಎಲ್ಲ ಕೈ ಆಡಲಿಕ್ಕೆ ನಮಗೆ ಕೈ ನಿರಾಳವಾಗಬೇಕು, ಶಕ್ತಿ ಬರಬೇಕು ಅದಕ್ಕೆ ಅನ್ನೋದ್ರ ದೃಷ್ಟಿಯಿಂದ ಅದನ್ನು ಕೂರಿಸೋರು. ಹೀಗೆ ನಮಗೆ ಬೊಂಬೆ ಆಟದಕ್ಕೆ ಮಕ್ಕಳನ್ನು ಪ್ರವೇಶ ಮಾಡಿಸ್ಕೊಂಡು ಬರೋರು.
ಆದಿಯಲಿ ವಂದಿಪೆವು ಗಣನಾಥಗೆ. ಆದಿಯಲಿ ವಂದಿಪೆವು ಗಣನಾಥಗೆ, ಮೇದಿನಿಗೆ ಸಕಲ ಸಂಪದವ ನೀಡೆನುತಾ ನೀಡೆನುತಾ.